ಪಾದನೂ ತಿರುಗಿಸ್ಕೊಳ್ಳಿ. ಅದೇ ರೀತಿ ಎಡ ಪಾದ. Turn your left foot, turn your complete body towards left. Very good. ದೇಹನು ಕೂಡ ಎಡಕ್ಕೆ ತಿರುಗಿಸಿ. Very nice. ಕೈಗಳ ಹಾಗೆ ಮೇಲೆ. Very good, very nice. ಚೆನ್ನಾಗಿ ಉಸಿರಾಡೋದು. 5, 4, 4, 4, 4, 4, 2, 2, 2, 1. Breathe in, ಮೇಲೆ ಎಲ್ಲ ಮುಂದಕ್ಕೆ ತಿರುಗಿ ಕೈಗಳನ್ನು ಹಾಗೆ ಭುಜಕ್ಕೆ ಸಮವಾಗಿ ಇಟ್ಕೊಳ್ಳಿ. Right, very good. ಕೈ ಕೈ ಚಾಚಿ ಅಣ್ಣ ಭುಜಕ್ಕೆ. ವೆರಿ ಗುಡ್, ತುಂಬಾ ಚೆನ್ನಾಗಿ ಮಾಡ್ತಿದ್ದೀರಾ. Breathe in, breathe out. ಬಲಗಾಲ್ ಮಂಡಿ ಮಾತ್ರ ಮಡಿಸ್ಬೇಕು. Only left right leg. ಬಲಗಾಲ್ ಮಂಡಿ ಮಾತ್ರ ಮಡಿಸಿ. Very good. Stay. ಮಾತನಾಡಬೇಡಿ, ಬಗ್ಬಾರ್ದು. Keep your body straight. ಬೆನ್ನು ನೇರವಾಗಿರ್ಲಿ. 5, ಇದಕ್ಕೆ ನಾವು count. 5, 5, 3, 1. Breathe in, ವಾಪಸ್ ಮೇಲೆ. ಹಾಗೆ ಈಗ ಎಡಗಾಲ್ ಪಾದವನ್ನ ಎಡಕ್ಕೆ ತಿರುಗಿಸ್ಕೊಳ್ಳಿ. ಎಡಗಾಲ್ ಪಾದವನ್ನ ಎಡಕ್ಕೆ ತಿರುಗಿಸಿ. ವೆರಿ ಗುಡ್. ಮಂಡಿ ಮಾಡಿಸ್ಬೇಡಿ, ಹೇಳ್ತೀನಿ ನಾನು. ಇನ್ಸ್ಟ್ರಕ್ಷನ್ ಫಾಲೋ ಮಾಡ್ತಾ ಬನ್ನಿ. Very nice. Virabhadrasana ಪ್ರಕಾರ 2. Very good. 1, 2, 3, 3.5, 4.5. Breathe out. ನಿಧಾನವಾಗಿ ಮುಂದಕ್ಕೆ ಕೆಳಗೆ ಬಗ್ಗಿ ಎರಡು ಹಸ್ತಗಳನ್ನ ನೆಲದ ಮೇಲೆ ಊರಿ. ಯಾರಿಗೆ ಆಗ್ತಾನೆ ಇಲ್ಲ ಅಂತಿರೋರು ಸ್ವಲ್ಪ ಮಂಡಿ ಮಾಡಿಸಿ ಹಸ್ತ ಊರ್ಲಿಕ್ಕೆ ಪ್ರಯತ್ನ ಪಡಿ. Very good. ಹಸ್ತನ ಪಾದದಿಂದ ಸ್ವಲ್ಪ ಮುಂದಕ್ಕೆ ತಂದು ಇಟ್ಕೊಳ್ಳಿ. Very nice. ಈಗ ಮಾಡ್ತಿರುವಂತಹ ಆಸನ ಪ್ರಾಸಾರಿತ ಪಾದೋತ್ಥಾನಾಸನ. ಇದರ ಜೊತೆಗೆ ಮತ್ತೊಂದು ಆಸನದ ಅಭ್ಯಾಸ ಪರಿವೃತ್ತ ಪ್ರಾಸಾರಿತ ಪಾದೋತ್ಥಾನಾಸನ. ಎಡ ಹಸ್ತ ಮಾತ್ರ ನೆಲಕ್ಕೆ ಒತ್ತಬೇಕು. ಮತ್ತೊಮ್ಮೆ ಉಸಿರು ತಗೊಂಡು ಬ್ರೀದ್ ಔಟ್. ಬಲಗೈನ ಮೇಲಕ್ಕೆ ಚಾಚೋದು. Stretch your right hand up, left palm on the ground. Very good. Stay, breathe. ಅಲ್ಲೇ ಇದ್ದು ಉಸಿರಾಡಬೇಕು. 5. ಕಾಲುಗಳನ್ನ ಚಾಚಿ, ಪಕ್ಕದವರ ಕಾಲಿಗೆ ನಿಮ್ಮ ಕಾಲು ತಾಕ್ಲಿ, ಪಾದ ಪಾದ ತಾಕ್ಲಿ. ಕಾಲುಗಳನ್ನ ಅಗಲಿಸ್ಕೋಬೇಕು. ಎರಡು ಪಾದಗಳು ನಿಮ್ಮ ಪಕ್ಕದವ್ರಿಗೆ ತಾಕ್ಲಿ, ಎರಡು ಪಾದಗಳು ತಾಕ್ಲಿ. Very good. Breathe in, ಎರಡು ಕೈಗಳನ್ನ ಮೇಲಕ್ಕೆ ಚಾಚೋದು. ಬ್ರೀದ್ ಔಟ್, ಕೈಗಳನ್ನ ಕೆಳಗಿಳಿಸಿ. ಬ್ರೀದ್ ಇನ್, ಮತ್ತೊಮ್ಮೆ ಎರಡು ಕೈ ಮೇಲೆ, ಎಡಕ್ಕೆ. ಬ್ರೀದ್ ಔಟ್, ಎಡಗಾಲ್ ಮೇಲೆ, ಪೂರ್ಣ ದೇಹ ಕೆಳಗೆ. Stay there. 5, 4, 4, 4 4 4 4. Breathe out. ನಿಧಾನವಾಗಿ ಕೆಳಗೆ. ಯೋಗ ಸ್ವಲ್ಪ ಫ್ಲೆಕ್ಸಿಬಿಲಿಟಿ ದೇಹಕ್ಕೂ ಮನಸ್ಸಿಗೂ ಎರಡಕ್ಕೂ. ಎಲ್ಲ ಜವಾಬ್ದಾರಿ ಏನು? ಮತದಾನ ಒಂದು ಅಷ್ಟೇನಾ?
ಜನರಿಗಾಗಿ, ಜನರಿಗೋಸ್ಕರ.
ಎಲ್ಲರೂ ಕೂಡ ಒಂದೇ.
Very good, thank you. ಕೂತ್ಕೊಳ್ಳಿ ಅಣ್ಣ, ಕೂರಿ ಅಕ್ಕ, ಕೂತ್ಕೊಳ್ಳಿ.
ಮತ್ತೊಮ್ಮೆ ಸಹಜವಾದ ಉಸಿರಾಟ, ಮನಸ್ಸು ಮತ್ತು ದೇಹ ಪ್ರಶಾಂತ ಸ್ಥಿತಿ, ಸಹಜವಾದ ಉಸಿರಾಟ, ಕಣ್ಣುಗಳು ಹಣೆ ಮಧ್ಯ ಭಾಗವನ್ನು ಕಾನ್ಸಂಟ್ರೇಟ್ ಮಾಡ್ತಾ ಓಂ ಶಾಂತಿ ಶಾಂತಿ ಶಾಂತಿ. ಮನಸ್ಸಲ್ಲೇ ಮತ್ತೊಮ್ಮೆ ನಿಮ್ಮ ಇಷ್ಟ ದೇವರಿಗೆ ನಮಸ್ಕರಿಸಿದ ಪ್ರಾರ್ಥನೆಯನ್ನು ಮಾಡ್ತಾ ಸಹ ಯಶಸ್ವಿ ಆಗಲಿ ಅಂತೇಳಿ ನಮಸ್ಕರಿಸುತ್ತಾ ಜೆಂಟ್ಲಿ ರಬ್ your form, ಒಂದಕ್ಕೊಂದು ಕೈಗಳನ್ನು ಸ್ಪರ್ಶವನ್ನು ಮಾಡಿ, ಹಾಗೆ ನಿಮ್ಮ ಕಣ್ಣುಗಳ ಹತ್ರ ಇಟ್ಟು ಬಟ್ಟಲಿನ ಆಕಾರದಲ್ಲಿ ಕಪ್ ಶೇಪಲ್ಲಿ just look at your palm, ಕೈ ಹಸ್ತವನ್ನು ನೋಡ್ತಾ ರಿಲ್ಯಾಕ್ಸ್, ರಿಲ್ಯಾಕ್ಸ್ ಹ್ಯಾಂಡ್ಸ್. ಸೊ ಈಗ ಹೇಗೆ ಸೈಲೆಂಟ್ ಆಗಿದ್ದೀರಿ, ದಯವಿಟ್ಟು ಅದೇ ಸೈಲೆನ್ಸನ್ನು ಮೇಂಟೈನ್ ಮಾಡಿ.
ಮಹೇಶ್ ಅಧ್ಯಕ್ಷರು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀವಿ, ದಯಮಾಡಿ ಬರಬೇಕು. ಹಾಗೆ ಉಪಾಧ್ಯಕ್ಷರಾದಂಥ ಪ್ರಕಾಶ್ ಅವರು, HK Prakash ಅವರು, ದೇವರಾಜ್ ಅವರು, ಜಮೀರ್ ಅಹಮದ್ ಅವರು ಹಾಗೂ ಎಲ್ಲ ಸದಸ್ಯರು ವೇದಿಕೆಗೆ ಬರಬೇಕು. ಹಾಗೆ JSS ಮಹಾವಿದ್ಯಾಲಯದ ನಿರ್ದೇಶಕರಾದ ನಿರಂಜನ ಮೂರ್ತಿ ಅವರು ವೇದಿಕೆಗೆ ಬರಬೇಕು ಅಂತ ಕೋರ್ತಿದ್ದೀವಿ ಸರ್. ಹಾಗೆ ವಿನಯವಾಗಿ ವಿನಮ್ರ ಮಾಡ್ತೀವಿ.
ಅಕ್ರಮ ನಿರ್ಲಕ್ಷ್ಯವಾದ್ರೆ ರಾಜಿಯೇ ಇಲ್ಲ.
ವಾಲ್ಮೀಕಿ ಹಗರಣದ ಸುದ್ದಿ ಪ್ರಸಾರ ಮಾಡಿದ್ದು ನಾವೇ ಮೊದಲು.
ನಮ್ಮ ಮೋಟಿವ್ ಅಚೀವ್ಡ್ ಅಂತ ಹೇಳಿರೋದು.
ಐತಿಹಾಸಿಕ ಸಂದರ್ಭ.
ಅಯೋಧ್ಯೆಯ ಮೂಲಕ ಇಡೀ ವಿಶ್ವಕ್ಕೇನೆ ರಾಮನಾಮದ ಜಪ ಪಸರಿಸ್ತಾ ಇದೆ.
ಮನುಕುಲದ ಸಂಕಷ್ಟ.
ಕೆಲವೇ ಕೆಲವು ನಿಮಿಷಗಳಲ್ಲಿ ಇದೆಲ್ಲವನ್ನು ಕೂಡ ಕೊಚ್ಚಿಕೊಂಡು ಹೋಗಿದೆ. ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳು ಕೂಡ ಅಲ್ಲಿ ಬಿದ್ದಿರೋದನ್ನ ನಾವೀಗ ಅಲ್ಲಿ ನಾವು ನೋಡಬಹುದು.
ನಾಡಿನ ಹಿತಕ್ಕಾಗಿ ಅಭಿಯಾನಗಳ ಸಾಲು.
ನಮ್ಮ ಕಾವೇರಿಯ ಹೋರಾಟದ ವಿಚಾರವಾಗಿ ಇಡೀ ಮಂಡ್ಯ ಜಿಲ್ಲೆಯಾದ್ಯಂತ ಇವತ್ತು
ಮನೆಯ ಟಾಯ್ಲೆಟ್ ನ ನೀರಿದು ಸ್ವಲ್ಪ ಆದ್ರೂ ಮನುಷ್ಯತ್ವ ಇದೆಯನ್ರಿ ನಿಮ್ಗೆ?
Reels, social media sensation.
ನಮಗ್ ಮಾಡೋ ಕೆಲಸ ಇಲ್ಲ, ಶೆಡ್ಡಿಗೆ ಹೋಗೋಣ ಬಾ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಕನ್ನಡಿಗರ ಮೊದಲ ಆಯ್ಕೆ Republic Kannada.
ರೈತರ ಕಷ್ಟ ಏನದಂತ ತೋರಿಸಿದವ್ರಂದ್ರೆ Republic Kannada TV.
ಈ ರಿಪಬ್ಲಿಕ್ ಟಿವಿ ಅವರು ಇದನ್ನ ಹೊರಗೆ ತರುವಂತ ವ್ಯವಸ್ಥೆಯನ್ನು ಮಾಡಿ ನಮ್ಗೆ ಎಲ್ಲರಿಗೂ ಅನುಕೂಲ ಮಾಡಿಕೊಡುವಲ್ಲಿ ಯಶಸ್ವಿಯನ್ನಾಗಿದ್ದಾರೆ.
Republic Kannada, ಇದು ನಿಮ್ಮ ಧ್ವನಿ.
ಮುಖ್ಯಮಂತ್ರಿ ಪಟ್ಟಕ್ಕಾಗಿ ಪ್ರತಿಭಟನೆ ನಡೆಯುತ್ತೆ, ಉಪಮುಖ್ಯಮಂತ್ರಿ ಪಟ್ಟಕ್ಕಾಗಿ ಪ್ರತಿಭಟನೆ ನಡೆಯುತ್ತೆ, ನಟ ನಟಿಯರ ಪರವಾಗಿ ಪ್ರತಿಭಟನೆ ನಡೆಯುತ್ತೆ. ಆದರೆ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯ ಬಗ್ಗೆ, ತುಳಿತಕ್ಕೆ ಒಳಗಾದವರ ಬಗ್ಗೆ, ಬಡವರ ಕಣ್ಣೀರಿನ ಬಗ್ಗೆ ಯಾರೂ ಮಾತಾಡಲ್ಲ ಅಲ್ವಾ? ಬಟ್ don't worry, ಇನ್ನು ಮುಂದೆ ನಾವು ಬರ್ತೀವಿ. ಅಂದಿನ ನಿಮ್ಮ ಬಿಗ್ ತ್ರೀ ಇನ್ನು ಮುಂದೆ ಸೂಪರ್ ತ್ರೀ. ಸೂಪರ್ ತ್ರೀ ಪ್ರತಿದಿನ ಮಧ್ಯಾಹ್ನ 12 ಗಂಟೆಗೆ ರಿಪಬ್ಲಿಕ್ ಕನ್ನಡದಲ್ಲಿ ಸೂಪರ್ 3.
ರಾಜಕೀಯದಲ್ಲಿ 1+1 ಯಾವಾಗ್ಲೂ ಎರಡೇ ಅಲ್ಲ. ರಾಜಕಾರಣಿಗಳ ಮಾತಿಗೆ ಅವ್ರ ಅಂದಷ್ಟೇ ಅರ್ಥ ಇರೋದೂ ಇಲ್ಲ. ವಿವಾದ, ವಿಮರ್ಶೆ, ವಿಶ್ಲೇಷಣೆ ಇಲ್ಲದೆ ರಾಜಕೀಯ ಕಂಪ್ಲೀಟ್ ಆಗಲ್ಲ. ದಿನದ ಸೆನ್ಸೇಷನಲ್ ರಾಜಕೀಯ ಸುದ್ದಿಯ ಕಂಪ್ಲೀಟ್ ರೌಂಡ್ ಅಪ್ ನಿಮಗಾಗಿ ನಿಮ್ಮ ರಿಪಬ್ಲಿಕ್ ಕನ್ನಡದಲ್ಲಿ ಸಂಜೆ 3:57ಕ್ಕೆ ಪಕ್ಕಾ ಪಾಲಿಟಿಕ್ಸ್.